Friends, welcome to my YouTube channel Rajani Roshan with Kannada vlogs. Friends, ನಾವು ಹೋಗ್ತಾ ಇದ್ದೀವಿ ನಮ್ಮ ತೋಟಕ್ಕೆ. ಯಾರ ಜೊತೆಲಿ? ಮೈಸೂರು ಆನೆ ಜೊತೆ ಅನ್ಕೋಬಿಟ್ರಾ? ಹೊಳೆನರಸೀಪುರದ ಆನೆ ಜೊತೆಲಿ ಅನ್ಕೋಬೇಡಿ. ಇವರು ನಮ್ಮ ಅಣ್ಣ, ಕಸಿನ್ ಅಣ್ಣ ಆ್ಯಂಡ್ ಕಸಿನ್ ಮಕ್ಕಳು. ಎಲ್ಲೋದ್ರು? ಎಲ್ಲಿ? ಹಾಯ್ ಮಾಡು ಸಮು.
ಹಾಯ್ ಹಾಯ್
ಪ್ರಣವ್, ಚೇತನ್ ಹಾಯ್ ಮಾಡಿ.
ಹಾಯ್.
ಹೇಗಿದ್ದೀರಾ friends? After long time video ಮಾಡ್ತಾ ಇದ್ದೀನಿ, ತುಂಬ ದಿನಗಳ ನಂತರ.
ಧೂಳು ಧೂಳು ಧೂಳು.
ನೋಡಿ, ಎಲ್ಲ ಸುಣ್ಣ ಹಾಕಿ ಹೇಗಾಗಿದೆ ತೋಟಲಿ, ಎಲ್ಲ ವೈಟ್ ವೈಟ್ ಆಗಿದೆ, ಸುಣ್ಣ ಹಾಕಿದ್ದಾರೆ.
ನಿಧಾನ ಕಾಲು ಎತ್ತಾಕಿ.
ಏನಕ್ಕೆ ಹಾಕೋದು ಚೇತಣ್ಣದು ಸುಣ್ಣ?
ಏನು ಇದಕ್ಕೇನು ಏನಕ್ಕಿಂತ ಗೊತ್ತಿಲ್ಲ.
ಹಾಂ, ಹುಳ ಬರಬಾರ್ದು ಅಂತ.
ಹುಳ ಹುಳ ಇರ್ಬೋದು.
ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಏನಕ್ಕೆ ಹಾಕ್ಬೋದು ಇದು ಅಂತೇಳಿ. ಬಟ್ ನಂಗಂತೂ ಐಡಿಯಾ ಇಲ್ಲ, ಹಸ್ಬೆಂಡ್ ಕೇಳಿ ಹೇಳ್ತೀನಿ. ಇಲ್ಲಿ ಚೋರ್ ಪಟ್ಟಿಂಗಪ್ಪ ಅವನ್ಸ್ಕೊಂಡಿದ್ದಾನೆ ಕಳ್ಳ ಚೋರು. ದಾಡ ಕೈ ಬುದ್ಧ, ಹಾಯ್ ದಾಡ. ಇಲ್ಲಿ ಹೆವಿ ಬಿಸಿಲಿದೆ ಫ್ರೆಂಡ್ಸ್, ಇಲ್ಲಿ ಅಂತೂ ಅಪ್ಪ ಆಗಲ್ಲ, ಅಷ್ಟು ಬಿಸಿಲಿದೆ. ಬೆಳಿಗ್ಗೆ ಒಂಬತ್ತು ಗಂಟೆ ತನಕ ಚಳಿ ಇರುತ್ತೆ. ಹ್ಞೂ ಅಂತೂ ಬಿಸಿಲು ಹೆವಿ.
ಹಾಯ್ ಗಾಯ್ಸ್, ಎಲ್ಲರೂ ನಮ್ಮ ಅಕ್ಕನಿಗೆ ತುಂಬ ಸಬ್ಸ್ಕ್ರೈಬ್ ಆಗಿ ನಮ್ಮ ಕಡೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಅಂತೂ Must and should.
Thank you.
Close ಮಾಡ್ಬಿಟ್ಟಾ?
ಇಲ್ಲ, ನಮ್ಮ ಅಕ್ಕನ
ಸ್ಟಾರ್ಟ್ ಮಾಡಿದೆ ಈಗ ಫ್ರೆಂಡ್ಸ್, ಆಗಲೇ ಕ್ಲೋಸ್ ಮಾಡ್ತಿದ್ದಾಳೆ. ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಮತ್ತು ಎಲ್ಲ ಕಸಿನ್ಸ್ ಎಲ್ಲ ಸೇರಿಕೊಂಡು ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಾರೆ ನಮ್ಮನ್ನೆಲ್ಲ ಬಿಟ್ಟು. ಸೊ ಅವರನ್ನು ಹುಡುಕ್ತಾ ಇದ್ದೀವಿ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಹುಡುಕಿ ಸಿಕ್ಕಿದ ನಂತರ ನಾನು ಕಂಟಿನ್ಯೂ ಮಾಡ್ತೀನಿ. Okay, stay on, bye
ಹೋಗಿದ್ರಲ್ಲಿ
ಓಯ್ ಅಕ್ಕಿ ಕುಡೀರ ಆಮೇಲೆ
friend. Vlog continue ಆಗ್ತಿದೆ. ಎಲ್ಲಿ ಅನ್ಕೊಂಡ್ರಾ? ಈ ಸ್ಮಾಲ್ ಪಾರ್ಟಿಯಲ್ಲಿ. ನೋಡಿ ನನ್ನ ಹಸ್ಬೆಂಡ್ ಬೆಳಗ್ಗೆ ಟೈಟ್ ಗುಡ್ ನೈಟ್. ಹೋ, ಎಲ್ಲರೂ ಅಷ್ಟೇ. ನಾನು ನಾನು ಸ್ಪ್ರೈಟ್ ಕುಡಿತಾ ಇದ್ದೀನಿ ಫ್ರೆಂಡ್ಸ್.
ಗಂಡನ ಗಂಡನ ಮನ ಹೊಡೆದ
ನಾನೆಲ್ಲ ಎಲ್ಲಿ ನೋಡಿ, ಚೋರ್ ಪಟ್ಟಿಂಗ, ಹಾಂ, ದಂಡುಪಾಳ್ಯದ ಗ್ಯಾಂಗ್ ಲೀಡರ್ ಥರ ಇದ್ದಾರೆ ಇವರು.
ನೋಡಿ, ಇಲ್ಲಿ ನನ್ನ ಹತ್ರ ಕಳ್ತನ ಮಾಡಿ ನೀರು ಇಸ್ಕೊಂಡು
ಸೆಕೆಂಡ್ ಗ್ಯಾಂಗ್ ಲೀಡರು ಇವರು, ಥರ್ಡ್ ಗ್ಯಾಂಗ್ ಲೀಡರು. ಅವರೆಲ್ಲ ಕೆಳಗಡೆ ನಿಂತಿದ್ದಾರೆ. ಟೈಮ್ ಬಂದು ಅರೌಂಡ್ ಟೂ ತರ್ಟಿ ಆಗಿರ್ಬೋದು ಅನ್ಸುತ್ತೆ. ಮಿಡ್ ಟೂನಲ್ಲಿ ಶುರು ಮಾಡಿದ್ದಾರೆ.
ಸರಿ.
ಏನಮ್ಮ ಏನಮ್ಮ?
ನೀರ್ ಹಾಕು ಅಂದ ಚಂದ.
ಸಮು, ಇವನು ಹೋಗ್ತಾವನೆ, ನಿನ್ ಜೊತೆ ಮನೆಗೆ ಹೋಗಿ.
ಆಯ್ತು.
ದೂರ ಹೋದ ಮನೆಗೆ.
ಯಾಕೆ ನಾನು ಇಲ್ಲಿ ಬಿಡಿ. ಏ ಪಾಪ ಅವೆಲ್ಲ ಬೇರೆ ಬರೋಯ್ತಾ ಎಂಜಾಯ್ ಮಾಡಿ ಬಿಡಿ.
ಇಲ್ಲ, ಏನಾಗಿಲ್ಲ.
ಬರವ ಹೋಗಪ್ಪಣ ನೀನುವೆ ಚಿತ್ತನ ಹೋಯ್ತಾನೆ ಇಲ್ಲಿ ಕರ್ಕೊಂಡು ಹೋಗುವ.
ಕಪ್ಪಾಗಿದೆ.
ಹೇ ಇರ ಇರ ಆಯ್ತು, ಒಂಚೂರು ನಾನು ಇದು ಮಾಡ್ತಾ ಇದ್ದೇನೆ.
ಇಲ್ಲ ಏನ ಒಟ್ಟಿಗೆ ಹೋಗಿ.
ಏ ಇಲ್ಲಿ ಪಾಪ ಅಲ್ಲೇ ಪಾಪ ಬೇಕಾದ್ರೆ ಇಲ್ಲೇ ಪಾಪ.
ಪಾಪ ಏ ಕಂಫರ್ಟಬಲ್ ಆಗಲ್ಲ ಸುಮ್ಮನೆ ಮಕ್ಕಳೆಲ್ಲ ಔಟ್.
ಬಿಡು ಬಿಡು ಬಿಡಪ್ಪೇ. ಏ ಕುಳ್ಳಿ ಇಲ್ ಬಾ.
ನೋಡಿ ಹೆಂಗ್ ಇಳ್ದು ಸಾಹಸ ಮಾಡ್ತಾವ್ರೆ ಅಂದರೆ ನಮ್ಮಕ್ಕ. ನನ್ನದಿದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್
ಆಕಾಶದಲ್ಲಿ ರಾಣಿ ನಾನು.
ಅಲ್ಲ, ನನಗಿದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ಜೀವನ ನಡ್ಕೊಂಡು ಹೋಗ್ತಿದ್ದೀನಿ. ನಾನು ಒಬ್ಳನ್ನೇ ಮಾತ್ರ ಬಿಟ್ಟು ಮುಂದೆ ಫಾಸ್ಟಾಗಿ ಹೋಗ್ತಿದ್ದಾರೆ. ನಾನು ಹಿಂಗೆಲ್ಲ ಬಗ್ಗಿ ಸಾಹಸ ಮಾಡ್ತಾ ಇದ್ದೀನಿ ಗಾಯ್ಸ್. ನಮ್ಮ ಅಕ್ಕಂಗೆ ಫುಲ್ ಎಕ್ಸ್ಪೀರಿಯನ್ಸ್ ಅಲ್ವಾ ರಜಿನಿ ಅಕ್ಕ? ರಜಿನಿ ಅಕ್ಕ ಎಷ್ಟು?
ಇವಳಿಗೇನು ಗೊತ್ತಿಲ್ಲ friends, child.
Yes guys, I am a child.
ತುಂಬಾ ಬಿಸಿಲಿದೆ ಫ್ರೆಂಡ್ಸ್.
ಅದಕ್ಕೆ ಕಪ್ಪಗಾಗ್ತಾರೆ ಅಂತ ಸ್ವಲ್ಪ ಇರೋ ಕಾಫಿ ಬೀಜನೆಲ್ಲ ಮುಖಕ್ಕೆ ಹಾಕೋತವ್ರಂತೆ ಗಾಯ್ಸ್. ನೋಡಿ ಗಾಯ್ಸ್, ಅದು ಹೆಂಗೆ ಬರ್ತಾವನೆ ಚಿಲ್ಲೆ ನೋಡಿ, ಅಲ್ಲಿ ಹೆಂಗೆ ಸರ್ಕಸ್ ಮಾಡ್ತಾವನೆ ಬಂದ. ಅದೇನೋ ಕೈಯಲ್ಲಿ ಬೇರೆ ಹಿಡ್ದು ಬಿಟ್ಟವನೆ ಗಾಯ್ಸ್. ನಾನೊಬ್ಳನ್ನ ಬಿಟ್ಟು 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 ಹೋಗ್ತಿದ್ದಾರೆ ಗಾಯ್ಸ್. ನೋಡಿ ನಾನು ಹೆಂಗೆಲ್ಲ ಮಾಡಿ ಮಾಡಿ ಬಗ್ಗಿ ಅಪ್ಪ. ಇದು ತುಂಬಾ ಎನರ್ಜಿಟಿಕ್ ಅಂತ ನ್ಯಾಚುರಲ್ ಬ್ಯೂಟಿ. ಫಸ್ಟ್ ಟೈಮ್ ಈ ಥರ ನಾನೆಲ್ಲ ಓಡ್ತಿರೋದು. But nature is a good beauty ಅನ್ನೋದು ಈಗ ನಂಗೆ ಗೊತ್ತಾಯಿತು ಗಾಯ್ಸ್. ತುಂಬಾ ಸರ್ಕಸ್ ಮಾಡಬೇಕು ಗಾಯ್ಸ್. ಈಗ ಮನೆಗೆ ಹೋಗಿ ಭರ್ಜರಿ ಊಟ ಮಾಡೋದೆ ಗಾಯ್ಸ್. ಹಾಂ, ಇದು ಬಂದು ಚಿಕ್ಕಮಂಗ್ ಮಂಗ್ಳೂರಿಗೆ ಹೋಗಿ ನಾವು ಫಿಶ್ ಎಲ್ಲ ತಂದ್ವಿ. ಈಗ ಏನಿದ್ರು ನಾವು ಹೋಗಿ ಮಾಡಿ ತಿನ್ನಿ ಬಾರಿಸಿ ಎಂಜಾಯ್ ಮಾಡದೆ ಗಾಯ್ಸ್. ಇದಾರೆ ಗಾಯ್ಸ್ ಅವರು, ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಗಾಯ್ಸ್. ನಮ್ಮ ನೋಡಿ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲವೇ ಇಲ್ಲ. ನಡೀತಿದ್ದೀನಿ. ಓಕೆ, ನೆಕ್ಸ್ಟು ಕಂಟಿನ್ಯೂ ಮಾಡೋಣ. ಮನೆ ಹತ್ರ ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ.
ನಮ್ಮ ಕುಕ್ಕಿಂಗ್ ಇಂದ ಅಂತ ಹೇಳಿ ಶುರು ಮಾಡ್ತೀವಿ ಅಂತ ಹೇಳಿ.
ಹಾಂ ಹಾಂ ಕುಕ್ಕಿಂಗಿಂದ ಶುರು.
ಇವತ್ತಿಂದ ನೈಟು ಏನೇನು ಫುಡ್ ಪ್ರಿಪೇರ್ ಮಾಡ್ತೀವಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇನ್ನು ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋದಲ್ಲಿ. ಬಾಯ್.
ಬಾಯ್. ಹಾಯ್ ಗಾಯ್ಸ್, ಮತ್ತು ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡೋಣ ಬ್ಲಾಗ್ನ. ಈಗ ನೋಡೋಣ ಬನ್ನಿ, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಅಕ್ಕ ಫಿಶ್ನ ವಾಶ್ ಮಾಡ್ತೀವಿ ನೋಡ್ತಿರ್ಬೋದು.
ಹಾ, ಏನು
ತೋರಿಸ್ತೀನಿ ಬನ್ನಿ ಅಕ್ಕ ಏನು ವಾಶ್ ಮಾಡ್ತಿದ್ದಾರೆ ಅಂತ. ನೋಡಿ,
ಈಗ ಯಾರು ಮಾಡ್ತಾರೆ ಸರ್? ನಾವೆಲ್ಲ ಕೆಲಸದಲ್ಲಿದ್ದಾಗ
ಫಿಶ್ ವಾಶ್ ಮಾಡ್ತಿದ್ದಾರೆ ನೋಡಿ. ಇವತ್ತೆಲ್ಲ ಭರ್ಜರಿ ಊಟ.
ಎಲ್ಲ ಭರ್ಜರಿ ಊಟ ಎಲ್ಲ ತೋರಿಸ್ಬಿಟ್ಟು ಲಾಸ್ಟಿಗೆ ಗುಡ್ ನೈಟ್ ಹೇಳ್ಬೇಕು.
ಹಾಂ, ನೋಡಿ ಫಿಶ್ನ. ರಜನಿ ಅಕ್ಕ full busy.
Busy with cooking tea.
ಯಾವುದಿದು fish?
Friends, I am using Bon fish fry masala. It's very tasty powder. ಗೊತ್ತಿಲ್ಲ ನಿಮ್ಮ ನಿಮ್ಮ ಪ್ಲೇಸಲ್ಲಿ ಸಿಗ್ತದೆ ಅಂತ ಹೇಳಿ, ಬಟ್ ನಮ್ಮ ಕಡೆ Bon it's a main favourite. It's my personal favourite fry masala. See, it's tasty was very good. ನಮ್ಮ ಅಮ್ಮನ ದೋಸೆ ಕತ್ತಿಡ್ಕೊ ಬರ್ತೈತೆ ಕಡಿಯಕ್ಕೆ.
Which this ಅಕ್ಕ, what is this fish?
ಬಾಳೆ ಬಾಳೆ ಮಲಗಿ ಬಿಟ್ಟಿದೆ ಬಾಳೆ.
ಅಕ್ಕ, what is this fish name?
ಹಾಗೆ ಅದು. This is prawns.
Prawns. ನೋಡಿ, Prawns
This is prawns. You I am big prawns. This is small prawns.
ತುಂಬಾ ಟೇಸ್ಟಿ ಇರುತ್ತೆ. ಏನು ಕಟ್ ಮಾಡೋದ್ರಲ್ಲಿ ತುಂಬಾ ಬ್ಯುಸಿ ಇವತ್ತೆಲ್ಲ ನನ್ನ ಬ್ಲಾಗೆ. ಮತ್ತು
ಊಟ
ಮತ್ತೆ ನಾನೆಲ್ಲ ನೋಡಿ ಅಲ್ಲಿ ಬಂದೆ ಏನೇನೋ. ನೋಡಿ, ನಮ್ಮಮ್ಮ ಬಂದ್ಬಿಟ್ಟು ನಾನು ಯಾರ ಜೊತೆ ಮಾತಾಡ್ತಿದೀಯ ಅಂತ ಅವರು.
ಯಾರೋ ಲವರ್ ಫೋನ್ ಮಾಡೋರು ಮಾತಾಡ್ತಾರೆ.
ನೋಡಿ, ನಮ್ಮ ಮನೆಗೆ lady tiger
Lady lady tiger
ಕಾಮಿಡಿಗಲ್,
comedy comedy piece ಅಂತೇಳಿ.
ಕಾಮಿಡಿ ಪೀಸ್. ನೋಡಿ, ನಮ್ಮಮ್ಮನ ಕೈಲಿ ಈಗ ಇಳಿಸೋಣ ಆಯ್ತಾ? ಮಮ್ಮಿ ಆಯ್ ಮಾಡಿ. ಓಕೆ, ಗೋ ಗೈಸ್, ಮತ್ತೆ ಸಿಗ್ತೀನಿ ನಿಮಗೆಲ್ಲ.
ಅಕ್ಕ ಅರ್ಧ ಗಂಟೆ ಕುತ್ಕೋಬೇಕು ಅಕ್ಕ ನನ್ನ ಜೊತೆ ಮಾತಾಡ್ತಾ ನೀವು.
ನೋಡಿ ಆಯಿತಾ,
ಇದು ಮಾಡ್ತಾ ಇದ್ದೀವಿ ಅಡಿಗೆ ಫ್ರೈಗೆ ಕಬಾಬ್ಗೆಲ್ಲ.
ಮತ್ತೆ ಎಲ್ಲರಿಗೂ ಸಿಗ್ತಾ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಹಾಯ್ ಗಾಯ್ಸ್, ಮತ್ತೆ ಬ್ಲಾಗಿಗೆ ಎಂಟ್ರಿ ಆದ್ವಿ.
ಆಯ್ಕೆ ತಿಂತಾ ಇದ್ದಾನೆ ನೋಡಿ ಗೈಸ್ ನಮ್ಮ ಹುಡುಗ.
ಮತ್ತೆ ಎಲ್ಲ ಎಂಟ್ರಿ ಆದ್ವಿ
ನೋಡಿ ಫ್ರೆಂಡ್ಸ್,
ನಮಸ್ಕಾರ ದೇವ್ರು, ನಮಸ್ಕಾರ ದೇವ್ರು.
ಬ್ಲಾಗಿಗೆ. ಕಾಮಿಡಿ ಬ್ರದರ್, ಕಾಮಿಡಿ ಬ್ರದರ್
ನಮ್ಮ ಅಕ್ಕೀರು ಎಲ್ಲ ಸೇರಿ ಒಂದು ತರ ಸ್ಪೆಷಲ್ ಆಗಿ ಅಡಿಗೆ ಮಾಡ್ತಾ ಇದಾರೆ ಫ್ರೆಂಡ್ಸ್. ಜೈ ಬಜರಂಗಿ ಬಲಿ.
ನೋಡಿ ಹೆಂಗ್ ಕಟ್ ಮಾಡ್ತಾರೆ.
ಹಾ ಹಾ
What's your name?
My name is Asha.
ಬಂದೆ ಬಂದೆ.
ಹಾಂ,
ಏನ್ ಗುರು?
ನೋಡಿ ಏನೇನು ಹಾಕೊಂತವ್ರೆ. ಎಲ್ಲರೂ ಇದನ್ನ ಟೇಸ್ಟ್ ಮಾಡಿ ಒಂದ್ಸಲಿ. ಬಾನ್
Mangaluru special fish fry.
ಏ ಆಶಾ, ಇದು ನಮಗ್ ಮಾತ್ರ.
fish fry,
ಹ್ಮ್ ಏ ನಮ್ದಲ್ಲೇ ಪಂಚೆ ಅದು ಅಷ್ಟು
ಯಾರು ಇಲ್ಲಿ
fish fry masala ಬಾನ್ ತುಂಬ ಚೆನ್ನಾಗಿರುತ್ತೆ,
ತಲೆ ಅಷ್ಟಪ್ಪ ಕಾಣ್ತೈತೆ. ಹಾ ಎಸ್, ಅದನ್ನ ತವಾ ಫ್ರೈ ಮಾಡೋಣ.
ಎಲ್ಲರೂ ತಿನ್ನಿ.
ಯಾವ್ದೋ ಒಂದು ಫ್ರೈ ಮಾಡೋಣ, ಯಾರಿಗೂ ಕೊಡೋದು.
ಗುರು ಹಂಡ್ರೆಡ್ ಪರ್ಸೆಂಟ್
ನಮ್ ಕಾಮಿಡಿ ಅಣ್ಣ ಹೋದ್ರು ಗಾಯ್ಸ್. ಆದ್ರೆ
ನೋಡಿ ನನ್ನ ತಮ್ಮ,
ಇಲ್ಲಿ ನೋಡಿ guys, butterfly guys, bye guys.
ನಾನು ಆಗಲೇ ಎಂಡೇ ಮಾಡ್ಬಿಟ್ಟೆ ಗೈಸ್ ಬ್ಲಾಗ್ನ.
ಅಮ್ಮ ಒಂದು ಪ್ಲೇಟ್ ಕೊಡವ.
ಬನ್ನಿ ಗಾಯ್ಸ್.
ಇಲ್ಲಿ ನೋಡಿ, ಹಿಂಗ್ ಹಿಡಿಬೇಕು, ಇಲ್ಲಿ ಹಂಗ್ ಹಿಡಿಬೇಕು, ಇಲ್ಲಿ ನೋಡಿ ಹಿಂಗ್ ಹಿಡಿಬೇಕು.
ಏ ಟೈಮ್ ಎಷ್ಟು ಆದ್ರೆ
ಅಂದ್ರೆ ದಪ್ಪ ಇಲ್ಲ, ಇದು ಲಾಕ್ ಮಾಡ್ಬಾರ್ದು, ಇಲ್ಲಿ ಬೆಳ್ಳ
ಬೇಗ ಬೇಗ ಮಲಗ್ಬೇಕು ಕಣೆ ಇವತ್ತಾದ್ರೂ.
ಏಯ್ ಎಷ್ಟತ್ತಿಲ್ಲ ನಾನು ಬಾಯ್ಲೆ ಮಾಡಿ ತೋರಿಸ್ತೀನಿ.
ನೋಡಿ ಇಲ್ಲ ಆಚೆ ಗೈಸ್ ಹೆಂಗವ್ರೆ
ನೀನು ಅವು ಕೂಡ ಆಡೋದು
ಇಟ್ಕೋತೀನಿ ಅದು ಇಟ್ಕೊಡಿಲಿ. ಮೀನ್ ಆಯ್ತಾ? ಅಂದ್ರೆ ಮೀನ್ ಗಾಣದಾಯ್ತು ಅವ್ರಿಗೆ.
ಇದು ಶುಂಠಿ ಪೇಸ್ಟ್ ಇಲ್ಲ ಇಲ್ಲ ಹಿಂಗೇನೆ
ಕೊಡೋದು ಕೊಡ ಇಲ್ಲಿ.
ಹಾ ಚಿಕ್ಕ ಚಿಕ್ಕ ಕಟ್ ಮಾಡ್ಬೇಕಾ?
ಅಮ್ಮ ಇಲ್ಲತ್ತು.
ಅಜ್ಜಿ ಎಲ್ಲೈತವ? ಲೇ ಇದನ್ನು ಚಿಕ್ಕ ಚಿಕ್ಕ ಕಟ್ ಮಾಡ್ಬೇಕೇನೆ?
ನೋಡಿ ಗಾಯ್ಸ್, ಇದೆಂಥದೋ ಫಿಶ್ ಅಂತ, ಏನಿದು ಹೆಸರು?
ಕುರ್ಚಿ ಕುರ್ಚಿ
ಫಿಶ್ ಅಲ್ಲ, ಕುಚ್ಚಿ ಕುರ್ಚಿ
ಕುರ್ಚಿ.
ಕುರ್ಚಿ,
ಕುರ್ಚಿ ಫಿಶ್
ನೋಡಿ ಗಾಯ್ಸ್ ತೋರಿಸ್ತೀನಿ ಕುರ್ಚಿ.
ಇದು ಕುರ್ಚಿ ಫ್ರೆಂಡ್, ಕುರ್ಚಿ ಅಲ್ಲ ಇದು, ಪೂರಾ ಕುರ್ಚಿ ಅಲ್ಲ.
ನಮಗ್ ಮಾತ್ರ ಫ್ರೆಂಡ್ಸ್ ಅದು.
ಗಾಯ್ಸ್ ಇದೇನೊಂಥರ ತಟ್ಟೆ ತಟ್ಟೆ ಥರ ಇರುತ್ತೆ ಗಾಯ್ಸ್.
ಹಾ ಆಯ್ತು,
ಇಲ್ಲಿ ನೋಡ್ತಿದ್ದೀರಲ್ಲ
ಇದು ನಾವು ಮಂಗಳೂರಲ್ಲಿ ಎಲ್ಲೊಂದ್ಸಲ ತಿಂದಿದ್ವಿ ಅಲ್ವಾ ಆಂಟಿ ಹೋಟ್ಲಲ್ಲಿ ಈ ಮೀನು. ಹೊಟ್ಟೆಲ್ಲ ಉರ್ದೋಯ್ತು ಆಶಾ.
ಚಂದ ಇರುತ್ತೆ ಕಣೆ.
ಚೆನ್ನಾಗಿರುತ್ತೆ, ಬಿಲ್ ನೋಡಿ ಹೊಟ್ಟೆ ಉರ್ದೋಯ್ತು.
ನೀನ್ ಹಿಂಗಂತೀಯಲ್ಲ, ಅದೇ ನಾವ್ ಹೇಳದ್ವಲ್ಲ ಮೂವತ್ತಾರು ಸಾವಿರ.
ಅದಾದ್ರು ಬಿಡ, ಅವನ ಅವನ ಬಕ್ರಾ ಸಿಕ್ತ ನಮಗೆ.
ಹಾ
ನೋಡಿ, ಏನು ಏಡಿ ಅಲ್ವಮ್ಮ, ಏಡಿ ಹಿಡ್ಕೊ ಬಂದವ್ರೆ.
Crab crab village
ನಳ್ಳಿ ಕನ್ನಡದಲ್ಲಿ.
ಏಡಿ Village crab.
crab.
ಇದು ನೋಡಿ ಹಿಡಿಯೋದು ಈ ತರ.
ಹ್ಮ್ ಬಾಯಿ ನೋಡು, ಹೆಂಗ್ ಬಾಯಿ.
ಲಾಕ್ ಆದ್ರೆ ಬಿಡಲಾಕ.
ಎಂತ ಎಂತ ಲಾಕ್ ಮಾಡಿಸಿ ಬಿಡ್ಸೋಳಂತೆ.
ಈಗ ಬಿಡಿಸಿ.
ಹ್ಮ್ ತಗೋ.
ಅಕ್ಕ ಅದು ಕೊಮ್ಮೂರ್ದ ಆಗ್ತಿ ಅಕ್ಕ ನೀನು ಜೀವನ್.
ಇನ್ನೇನಿಕದು
ಅಮ್ಮ
ನಾವು ಬೆಂಕಿಗೆ ಇಟ್ಕೊಂಡು ಎಷ್ಟು ಬೆಂಕಿಗೆ ಎಷ್ಟು ತಿಂದಿದೀವಿ
ಅಯ್ಯೋ ಎದುರುತಾಳೆ ಎದುರುತಾಳೆ ಹೋಗು.
ಸುಮ್ನೆ ಇಲ್ಲಿ ನೋಡಿ, ಇವೆರಡು ಹಿಂಗೆ ಹಿಡಿಬೇಕು ಅಕ್ಕ, ಹಿಡಿದ್ರೆ ಹೊಟ್ಟೆ ಹಿಡಿಬೇಕು.
ಗೊತ್ತಾ? ಏ ಹೋಗ ಆಯ್ತು
ತೋರ್ಸ್ಕೊಡ್ತಾ ಇರೋದು ನಿಮ್ಗೆ ಫ್ರೆಂಡ್.
ಬೇಡ.
ಸ್ನೇಹಿತರೆ
ಏ ಚಪ್ಪಿ
ಬೇಡ.
Bye bye sixty five chicken guys.
ಸ್ನೇಹಿತರೆ
ಕಿಚ್ಚರು ಹೊಡಿತೀನಿ ಕಣ ನಾನು ನಿನ್ಗೆ.
ಹಾಯ್ ಫ್ರೆಂಡ್, ನಳ್ಳಿ ಹಿಡಿಯೋದು ಒಂದು ವಿಧಾನ ಹೇಳ್ಕೊಡ್ತೀನಿ ಕೇಳಿ. ಒಂದು ಈ ಎರಡು ಕೊಂಬು ಹಿಡಿಬೇಕು, ಇಲ್ಲ ಒಂದು ಹೊಟ್ಟೆ ಹಿಡಿಬೇಕು ಈ ತರ.
ಹಾಕಿಲ್ಲ ಇದನ್ನ. ಹಾ
ಅಮ್ಮನ ಅವತ್ತು ಕ್ಲೀನ್ ಮಾಡೋದು ಅವತ್ತು ಇಲ್ಲ ಕ್ರ್ಯಾಬ್ ಅಂತ ಮಾಡಕ್ಕೆ
ಇದೆ ಗೈಸ್, ಬಾಯ್ ಗೈಸ್, ನಿಮ್ಗೊಂದು ದೊಡ್ಡ
ಬಾಯ್ ಸ್ನೇಹಿತರೆ.
ಈ ರೋಷನು ಸರಿಯಾಗಿ ವಿಡಿಯೋ ಮಾಡ್ಕೊ ಬಂದಿಲ್ಲ. ಅಮ್ಮ ಅಮ್ಮ ಅವ್ರು ಮಾಡೋರು ಕರೆಕ್ಟಾಗಿ ಕರೆಕ್ಟ್ ರೋಷನ್ ವಿಡಿಯೋ ಮಾಡಿಲ್ಲ. ಅವತ್ತು ಎಷ್ಟು ಹಿಡ್ದಿದೆ ಗೊತ್ತಾ ನೀವು ಕ್ರಾಬ್ ಇದು
ಇದು ನೋಡಿ ಗೈಸ್, ಲಂಗ್ಸ ಬ್ರೈನ ಇದು ಏನಿದು
ಯಾವ್ದಾ?
ಅಂಥವು ಎಷ್ಟು ಹಿಡ್ದಿದೆ ಗೊತ್ತಾ? ಒಂದು ಬಕೆಟ್ ಹಿಡ್ದಿದೆ ಆಯ್ತು.
ಎಲ್ಲಿ
ಅಲ್ಲೇ ನಮ್ಮ ಹಳ್ಳದಲ್ಲಿ
ಸಿಗ್ತಾವ? ನೀರು ಬಿಟ್ಟಿದಾರ ಹಳ್ಳಕ್ಕೆ?
ನೀರ್ ಬಿಡೋದೆಲ್ಲ ಎಂಥದ್ದು ವೇಸ್ಟ್, ಚಿಕನ್ ವೇಸ್ಟ್ ಎಲ್ಲ ಹಾಕ್ರೆ ಈಚೆ ಬರ್ತವೆ.
ಹೌದಾ?
ಇದು ಎಂಥದ್ದು ಇದು ಹೆಂಗಿದೆ?
This is friends, ಇದು ಫಿಶ್ ಎಗ್.
ಏ ಇಷ್ಟಪ್ಪ ಬರಲ್ಲ
ನಿನ್ ತಲೆ ಏನ್ ನೋಡಿಲ್ಲ, ಫಿಶ್ ಎಗ್.
ಮೊಟ್ಟೆಗಳು, ಇಷ್ಟಪ್ಪ ಬರಲ್ಲ Rajani.
Oh depends on fish ಕಣೆ. ಇನ್ನು ನನ್ನ ನನ್ನ ಹೊಟ್ಟೆಲಿ ಮರಿ ಹಾಕೋದಕ್ಕೂ ಎಮ್ಮೆ ಹೊಟ್ಟೆಲಿ ಕರು ಹಾಕೋದಕ್ಕೂ ಡಿಫ್ರೆನ್ಸ್ ಇರಲ್ಲ ನೀ.
ಅಂದ್ರೆ ಫಿಶ್ ಅಲ್ಲಿ ಫಿಶ್ ಒಂದೇ ತರದ. ಈಗ ಎಮ್ಮೆ ಅಂದ್ರೆ ಎಲ್ಲ ಎಮ್ಮೆಗಳಲ್ಲಿ ಒಂದೇ ತರನೇ ಬರಂತಾನೆ. ಫಿಶ್ ಅಂದ್ರೆ ಫಿಶ್ ಅಲ್ಲಿ ಒಂದೇ ತರ ತಾನೇ ಬರವ.
ಯಾವುದು ಹಾಂ, ಫಿಶಲ್ಲಿ ಸೈಜ್ ಮೇಲೆ ಡಿಪೆಂಡು. ಈಗ ಕೆಲವರು ಸಣ್ಣಕ್ಕಿರ್ತಾರೆ, ಮಗ ಪೀಜ ದಪ್ಪ ಕೊಡ್ತವೆ.
ಹ್ಮ್
ಕೆಲವರು ದಪ್ಪಕ್ಕಿರ್ತಾರೆ, ಮಗು ಸಣ್ಣ ಕೊಡ್ತವೆ. ಅಲ್ಲ ನಮ್ಮ ಹಾಂ
ಎಸ್ ಅಕ್ಕ, ಇವತ್ತು ಅಮ್ಮ ಚೆನ್ನಾಗಿ ನಿದ್ದೆ ಮಾಡಿದಾಳಕ್ಕ.
ಇವತ್ತೆಲ್ಲ ಅವಳೇ ಕೊರಿಯೋಗ್ರಾಫರ್ ನಂದು ಬಂದ. This my mental ಮಂಜ.
ಮೆಂಟಲ್ ಮೆಂಟಲ್
ಏನಪ್ಪ, ಏನ್ ರಾಣಿ ಮುಖರ್ಜಿ ಹೇಳು ಹೇಳು ಮಗು, ಏನದು ಆ ಥರ ಯಾರು ನೀರಾ?
ಎಲ್ಲಿ ಇಟ್ಟಿದ್ಯಪ್ಪ ನಂದು ಸೈಡ್ಸ್?
ಎಲ್ಲಿ ಅಂತ
ಏನಣ್ಣ ಯಾರಿಗೆ ಈಗ?
ಅಲ್ಲೇ ಅಂದ್ರೆ ಸುಮ್ನೆ ಟೈಮ್ ಪಾಸ್ಗೆ.
ಅಯ್ಯ ಎಲ್ಲ ಒಟ್ಟಿಗೆ ನೀನು ಒಬ್ಬನ ಟೈಮ್ ಪಾಸ್ ಮಾಡ್ತೀಯ, ಆಮೇಲೆ ಲಾಸ್ಟಿಗೆ ಎಲ್ಲ ಬಾಯಿ ನೋಡ್ತೀಯಾ? ಸುಮ್ಮನೆ ಸುಮ್ಮನೆ ಇದೀವಿ ಜನ.
ಆರು ತಂದಿದ್ದೀವಿ.
ಆ
ಆರು
ಆರು ಖಾಲಿ ಆಗದ ಎಷ್ಟೊತ್ತು?
ಯಾವ ಆರು ತಂದಿರೋದು ನಾವು?
ಆರು ಹೇಳಿದ್ವಿ ಬಾವ ನಾನು.
Only five.
ಓ, ಒಂದು ಅವನ್ಸ್ ಹೋದ್ರಾ ಅಕ್ಕ? ಒಂದ್ ಸ್ವಲ್ಪ ಜಾಸ್ತಿ ಉನಿ ಹಾಕೋದ ಪ್ಲೀಸ್.
ಏನ್ ಜಾಸ್ತಿ
ಅಂದ್ರೆ ಒಂದ್ ಸ್ವಲ್ಪ ತುಂಬಾ ಉನಿ ಹಾಕಿ ಅದು.
ಅದು ನಿಮಗೆ ಇಲ್ವೇ ಇಲ್ಲ ಉಣ್ಣಿ ಹಾಕಕ್ಕೆ.
ನಾನ್ ತಿನ್ನೋದು ಇಲ್ಲ.
ನಾನು ಫಿಶ್ ಗಿಶ್ ತಿನ್ನಲ್ಲ ಬಿಡು.
ಅಂದ್ರೆ ಒಂದ್ ಸ್ವಲ್ಪ ಉನಿ ಹಾಕಿ ಅಂತ, ಅದು ಮಸಾಲೆ ಹಿಡಿಬೇಕಲ್ವಾ?
ನೆನೆ ಹಾಕಿ. ಹಾ, ನೆನಿತೀವಿ, ಇಡ್ತೀವಿ.
ಅದು ಅಲ್ಲಿದೆ, ಅಲ್ಲಿ ಫೈನಲ್ ಟಚ್ ಅಪ್ಪಿಗೆ ಆ ಮೀನಿಗೆ ಹಾಕ್ತೀನಿ.
ಓ, ಅದ್ ಮಸ್ತಕ್ಕ, ಆ ಸಕ್ಕದ ಬರುತ್ತೆ ಅದು.
ಅಲ್ಲಿದೆ ಅಲ್ಲಿ. ಅದಕ್ಕೆ ಇದು ಸ್ವಲ್ಪ ಅಲ್ಲಾಡ್ಸ್ತಾ ಇದ್ದೀನಿ,
ಎಣ್ಣೆ ಸಡನ್ಲಿ ಬಿಡ್ಬೇಡಿ.
ಮಸಾಲೆ ಇದೆಯಾ ಅಲ್ಲಿ?
ಅದು ಉಳಿತದೆ ಅಡಿಯಲ್ಲಿ. ಈ ತಲೆಯಲ್ಲೇ ನಷ್ಟ
ಅಕ್ಕ ಒಂದು ಇಟ್ಕೊಳ್ಳಿ.
I will clean now.
ಹಾ,
ಕ್ಲೀನ್ ಮಾಡಿದ್ದಾರೆ.
ಎತ್ತಿ ಮೇಲೆ
ಏ ಅದು ಇದ್ರೊಳಗೆ ಗ್ರೀನ್ ಈ
ಇಲ್ಲ
ಅಂದ್ರೆ ಇನ್ನೊಂದ್ ಸ್ವಲ್ಪ ಮಸಾಲೆ ಹಾಕಲ್ವಾ ಅದಕ್ಕೆ?
ಸೊಮ್ಮು
ಇಷ್ಟೇ ಹಾಕು ಅಲ್ಲಿ, ಆಮೇಲೆ ಟಚಪ್
ಸಾಕಾ?
ಬದುಕೈತಾ?
ಇದೆ.
ಮತ್ತೆ ಸುಮ್ಮನೆ ಅಂತಿದ್ಯಾ?
ಇಲ್ಲ, ಅದು ಇನ್ನೂ ಕ್ಲೀನ್ ಮಾಡ್ಬೇಕಾ? ಕ್ಲೀನ್ ಮಾಡ್ಬೇಕಾ ನಿಮ್ಗ?
ಹಾ, ಒಳಗಡೆ ನರ ಇರುತ್ತಲ್ಲ, ಅದು ಕಟ್ ಮಾಡಬೇಕು.
ಹಾ, ಅದ ಕಟ್ ಮಾಡಿ ತೆಗಿಬೇಕಾ ನೀವು?
ಅವರು ತಲೆ ತೆಗ್ದವ್ರೆ,
ಮೇಲ್ಗಡೆ ಇರೋ ತಟ್ಟೆ ಫಸ್ಟ್ ಎತ್ಕೊಳ್ಳಿ.
ಇಲ್ಲ, ಇಲ್ಲಿ ತೆಗ್ದಿಲ್ಲ ನೋಡಿ, ಅಲ್ಲ ಕಣ.
ತಲೆಲ್ಲ ತೆಗ್ದವ್ರೆ, ತಲೆ ತೆಗ್ದವ್ರೆ ಕಣೆ.
ತಲೆ ತೆಗ್ದಿದ್ದಾರೆ, ಒಳಗಡೆ ಒಂದ್ ಲೈನ್ ಲೈನ್.
ಗಲೀಜ್ ಕ್ಲೀನ್ ಮಾಡಿಲ್ಲ ನಾವು, ಗಲೀಜ್ ತೆಗ್ದಿಲ್ಲ.
ಹಾ, ಅದ್ ನೀವು ತೆಗಿಬೇಕಾ?
ಇಲ್ಲ,
ಅದು ಮೇಲ್ಗಡೆ
ನೋಡಿ ಗಾಯ್ಸ್,
ಹಾ,
ಹೊಟ್ಟೆ ಇರೋದು.
ಹೆಂಗ್ ಕ್ಲೀನ್ ಮಾಡ್ತಾರೆ.
ಚಾಕು ಕಡೆ ಅದಕ್ಕ ಏ ಪ್ರಸನ್ನ, ಒಂದು ಚಾಕು ಐತೆ ಕೊಡು. ಅಲ್ಲಿ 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 ಸ್ಟ್ಯಾಂಡಲ್ಲಿ
ಐತೆ ಅಕ್ಕ, ಐತೆ ಅಕ್ಕ.
ಏ ನೋಡೆ, ಶುಂಠಿ ಇಷ್ಟು ಸಾಕಲ್ಲ
ಸ್ಟ್ಯಾಂಡಲ್ಲಿ.
ಅಣ್ಣ
ರಜನಿ, ಇಷ್ಟು ಸಣ್ಣ ಸಾಕಲ್ಲ ಶುಂಠಿ.
ಹಾ ಏ ಸಾಕು ಸಾಕು, ಫ್ಲೇವರಿಗೆ ಸಾಕು ಕೊಡಿ. ವಾ ಬೇಗ ಕೊಟ್ರು ಬಿರಿಯಾನಿ.
ಎಲ್ಲಿ?
ಅಮ್ಮು ಹಸ ಬಿರಿಯಾನಿ, ನೆಕ್ಸ್ಟ್ ಬಿರಿಯಾನಿ ಹಸ
ಅಯ್ಯ ಎಲ್ರಪ್ಪ
ಹಾ, ಇಲ್ಲ ಇದೆ.
ಕೊಡೋಣ ಕೊಡೋಣ.
ಹಾ ಸರಿ, ಅಂದ್ರೆ ಅಳ್ಳಾಡ್ತೈತೆ.
ಕೊಡಿ. ಅಳಾಡ್ದ ಪಳ್ಳಾಡ್ದ ಕೊಡಿ, ಕೊಡ ಬೇಗ ಸಮ್ಮು.
ಪ್ರಣೋ ಸಮೋಲ
ನಮ್ಮ ಆಂಟಿ
ಯಾವುದೋ ಒಂದು
ನನ್ನನ್ನೇ ನೀವು ಪ್ರಣೋ ಅಂತೀರಾ?
ಕೆಲಸ ಇಲ್ದಾಗ ಮಾಡ್ತಾ ಇದೀರಾ ನೀವು ಸೇರ್ಕೊಂಡು.
ಯಾವುದೋ ಒಂದು ಪ್ರಾಣನ ಏನು
ನಮ್ಮ ಅಕ್ಕ ಹುಡುಗರು ನಮ್ಮ ಆಂಟಿ ಕೆಲಸ ಇಲ್ದಾಗ ಮಾಡ್ತಾ ಇದೀರಾ.
ಆಯ್ತಲ್ಲ ಇದು?
ಕುಣೀರಿ ತಕ್ಕತ್ತೈ ಕುಣೀರಿ ತಕ್ಕತ್ತ
ನೋಡಿ ಗಾಯ್ಸ್,
ನರಗಳು ಎಳಿತಾರೆ ಗೈಸ್.
ಯಾರ್ದ
ಹಾ ನಿಂದ ಗೈಸ್. ಅಕ್ಕ ಅಕ್ಕ ಅವರಿಗೆ ಈ ನರನಾದ್ರು ಕೊಟ್ಟು ಕಳ್ಸಿದ್ರೆ
ಎಳಿತವ್ರಂತೆ.
ನೋಡಿ ಮಮ್ಮಿ,
ಕ್ರಾಬ್ಗಳು ಬಂದಿತ್ತಿದ್ರು.
ಸಾಕಂಟಿ.
ನಮ್ಮ ಮಮ್ಮಿ ಆ ನರ ನೋಡಿ.
ಇದೊಂಚೂರು
ಈಗ ನೋಡ್ತಿರ್ಬೋದು ಫಿಶ್ ಫ್ರೈ, ಚಿಕನ್ ಎಲ್ಲ ಥರ ಹೆಂಗೆ ಅಂದರೆ ತುಂಬ ಸಖತ್ತಾಗಿ ರೆಡಿ ಆಗ್ತಿದೆ.
ಅಮ್ಮ
ಇವತ್ತು ಡಿನ್ನರ್ ಅನ್ಸೋದೇ ಇಲ್ವೇನೋ, ಫುಲ್ ನೈಟ್ ಕ್ಯಾಂಪ್ ಎಲ್ಲ ರೆಡಿ ಆಗ್ತಿದೆ, ನೋಡ್ಬೋದಲ್ಲ.
ಬಿರಿಯಾನಿ, ಪ್ರಾನ್ಸ್ ಬಿರಿಯಾನಿ ತೋರ್ಸು.
ಪ್ರಾನ್ಸ್ ಬಿರಿಯಾನಿ ಇದು ನೋಡಿ,
ಮೊಬೈಲ್ ಹುಷಾರು, ಒಳಗೆ ಹಾಕ್ಬಿಟ್ಟೆ.
ತುಂಬ ಚೆನ್ನಾಗಿರುತ್ತೆ. ಅವಿಯಲ್ಸೋನು
ಭಯ ಭಯ ಆಯ್ತದೆ ಮೊಬೈಲ್ ಹಿಡ್ಕೊಂಡು ಗಡ್ಡಿ ಹಿಡ್ಕೋಬೇಕು.
ಅಲ್ವಾ, ತುಂಬ ಚೆನ್ನಾಗಿದೆ. ನೈಟ್ ಕ್ಯಾಂಪಿಂಗ್ ಎಲ್ಲ ಶುರು ಮಾಡಬೇಕು
ಹೆಣ್ಮಕ್ಳು ಜಾಸ್ತಿ ತಲೆ ತಿಂತಾರೆ, ಅದಕ್ಕೆ ತಲೆನ ತಿನ್ಬೇಕಂತೆ.
ನೋಡಿ.
ಅಪ್ಪಾಜಿ ಕೂಡ ಅಪ್ಪಾಜಿ ತಿಂತಾರೆ.
ಒಂದು ಜೋಕ್ಸ್ ಬಂದಿದೆ, ಮಮ್ಮಿ ಹೇಳ್ತಾರೆ. ಮಮ್ಮಿ ಏನದು ಜೋಕ್ಸ್ ಹೇಳು ಮಮ್ಮಿ.
ಫಿಶ್ ತಲೆ ಕೊಟ್ಟು ಕಳ್ಸಿದ್ದೆ ಫ್ರೈ ಮಾಡಿ.
ಹಾಂ
my brother is ಹೆಣ್ಮಕ್ಳು ತಲೆ ಜಾಸ್ತಿ ತಿಂತಾರೆ, ತಲೆ ಅವರಿಗೆ ಕೊಡಿ ಅಂತ ಹೇಳಿದ್ರು. ಆದ್ರೆ ಜೆಂಟ್ಸು ತಿಂತಾರೆ, ಅವರಿಗೆ ಕೊಡು ಅಂತ ಹೇಳ್ ಕಳಿಸ್ದೆ.
ಹಾಂ ನೋಡಿ, ಇವ್ರದ್ದು ಫುಲ್ ಆಫ್ ಎನರ್ಜಿಯಿಂದ ಕಬಾಬ್ನೆಲ್ಲ ಹಾಕಿ ಹೊದೀತಿದ್ದಾರೆ ನೋಡಿ.
ನೀ ಸಪ್ಲೈ ಮಾಡ್ಬೇಡ.
ನೋಡಿ ಎಲ್ಲ ಆಚೆ ಎಲ್ಲ ಹೆಂಗವ್ರೆ ಅಂದರೆ ನಮ್ಮ ಡ್ಯಾಡಿ ಇವರು ಗಾಯ್ಸ್.
ಇಷ್ಟ ಬಾಯಿ ಬಾಯಿ.
ನೋಡ್ತಿದ್ದೀರಲ್ಲ, ಪಾರ್ಟಿ ಜೋರಾಗ್ಬಿಟ್ಟಿದೆ. ಹ್ಮ್
ಚೆನ್ನಾಗಿಲ್ಲ.
ನಮ್ಮ ಗುಂಡ ಇದ್ದಾನೆ, ಏನು ಅನಿಸ್ತಿದೆ ನಮ್ಮ ಗುಂಡನ ಜೊತೆ ಹೇಳೋಣ, ಓಕೆನಾ? ಗುಂಡ ಹೆಂಗಿದೆ ನಿನ್ನ ಎಕ್ಸ್ಪೀರಿಯನ್ಸ್? ಎಲ್ಲ ತುಂಬ ಜನ ಇದ್ದಾರೆ. ಒಂದು ಬೆಡ್ ನೀವು ಬಂದ್ಬಿಟ್ಟಿದೆ, ತುಂಬ ಕೊಳಕ. ಸೆಕೆಂಡ್ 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 ಹೋಗ್. ಇಲ್ಲಿ ನೋಡಿ, ಇಲ್ಲಿ ಕಳ್ಳ ನೋಡಿ, ಇಲ್ಲಿ ಜ್ಯೂಸ್ನೆಲ್ಲ ಬಿಟ್ಕೊಂಡು ಕಳ್ಳ ಕುಡಿತಿದ್ದಾನೆ. ಹಾಂ, ಯಾರು ಬಿಟ್ಕೊಟ್ಟು ನಿಂಗೆ ಲೆವೆನ್
ಬಾಯ್.
ಮಾಯಿ ಹೇಳ್ತೀನಿ ಇವ್ರು ನಿಂಗೆ.
ಇವ್ರು ಬ್ಯಾಟಿಂಗು ಮಾಡ್ತಾವ್ರೆ, ಈ ಕಡೆ ಮಾಡ್ತಾನೂ ಅವ್ರೆ. ಆಚೆ ಎಲ್ಲ ಪಾರ್ಟಿ ಮಾಡ್ತಾವ್ರೆ ಗೈಸ್. ಬಟ್ ನಾವೆಲ್ಲ ಸಿಂಪಲ್ ಆಗಿ ಇಲ್ಲೇ ಡ್ಯಾನ್ಸ್ ಮಾಡ್ತಾ, ಡ್ಯಾನ್ಸ್ ಮಾಡ್ಬೇಕಾದ್ರೆ ಬ್ಲಾಗ್ ಮಾಡ್ತೀನಿ ಗಾಯ್ಸ್. ಆಗ ಹೆಂಗಿರುತ್ತೆ ಅಂತ ನೋಡಿ. ಫ್ಯಾಮಿಲಿ ಜಾಯ್ ತುಂಬ ಘಾಟ್ ಇದೆ. ಇವ್ರು ನೋಡಿ ಅಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಇದು ಮಾಡ್ತಾವ್ರೆ. ಫುಲ್ ಕಾಮಿಡಿ ನೋಡಿ. ಮನೇಲಂತೂ ಸ್ಟ್ರಿಕ್ಟ್ ಮಮ್ಮಿ ಅಲ್ವಾ ಮಮ್ಮಿ? ನೋಡಿದ್ರಾ? ನೋಡಿದ್ರೆ ನಮ್ಮಮ್ಮ ಮುದ್ದು ಥರ ಕಾಣಿಸುತ್ತೆ ಅಲ್ವಮ್ಮ? ಮನೆಗೆ ಬಂದ್ಮೇಲೆ ಹೆಂಗ್ ಇಟ್ಕೋತಾರೆ ಅಂತ ಚೆನ್ನಾಗಿ ಗೊತ್ತೈತೆ. ಇವ್ರು ನೋಡಿ ಮಿಲ್ಕ್ ಇಟ್ಕೊಂಡ್ ಬಂದವ್ರೆ. ಎಲ್ಲ ರೆಡಿಯಾಗಿದೆ ಗಾಯ್ಸ್.
ಏನ್ ರೆಡಿ ಆಗಿದೆ, ರೆಡಿಯಾಗಿ ಖಾಲಿ ಆಗ್ತಿದೆ ಗೈಸ್.
ಹಾ, ರೆಡಿ ಆಗ್ತಿದ್ದಂಗೆ ಎಲ್ಲ ಈ ಕಡೆನೂ ಒಂದೊಂದು ಎತ್ಕೊಂಡು ಹೋಯ್ತವ್ರೆ ಗಾಯ್ಸ್. ಈಗ ಏನಿದ್ರು ಬಿರಿಯಾನಿ, ಫ್ರಾನ್ಸ್ ಬಿರಿಯಾನಿ ಆಗ್ತಿದ್ದಂಗೆ ಹಾಕೊಂಡು ಬರ್ಸ್ಬಿಟ್ಟು ಪಟ್ಟಿ ಮಾಡೋದೆ ಗಾಯ್ಸ್.
ಆಚೆ ತಲೆ ಸಿಗ್ಬೇಕು ಹಾಕ್ಬೇಕಿತ್ತು, ಹಾಕ್ತೀನಿ.
ನಾನು ಎಲ್ಲರೂ ಡ್ಯಾನ್ಸ್ ಮಾಡ್ಬೇಕಾದ್ರೆ ಯೂಟ್ಯೂಬ್ ಬ್ಲಾಗ್ನ ಮುಂದೆ ಬರ್ಸ್ತೀನಿ.
ಅಯ್ಯಪ್ಪ, ನಂಗೆ ಆಗಲ್ಲ, ಡಾಕ್ಟರ್ ಹೇಳ್ಬಿಟ್ಟವ್ರೆ ಅದು ಇದು ಮಾಡಂಗಿಲ್ಲಂತೆ.
ಎಲ್ಲರೂ ಅಲ್ಲಿವರೆಗೂ ಕಾಯ್ತೀರಿ ಅಂತ ಹೇಳ್ತಾ ಯೂಟ್ಯೂಬ್ ನಾ ಮತ್ತೆ ಬರ್ತೀನಿ. ಆಗ ಎಲ್ಲರೂ ಡ್ಯಾನ್ಸ್ ಮಾಡ್ಬೇಕಾದ್ರೆ ಬ್ಲಾಗ್ ಮಾಡಿಸ್ತೀನಿ ಅಂತ ಹೇಳ್ತಾ ಎಲ್ಲರೂ ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾ ಮತ್ತೆ ಸಿಗೋಣ. ಎಲ್ಲರಿಗೂ ಹಾಯ್ ಹೇಳ್ತಾ ಮತ್ತೆ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ನಿಮ್ಗೆಲ್ಲ ಡೌಟ್ಗಳೇ ಬರ್ತವೆ. ಅಕ್ಕ ನಿನ್ಗೆ ನೀವು ಅಣ್ಣನ ತಮ್ಮನ ಅಂತ ಕೇಳ್ತಾರೆ.
ನೋಡ್ಬೋದು, ಈಗ ನಾನು ತೋರಿಸ್ತೀನಿ. ನ್ಯೂ ಕ್ಯಾಂಪ್ ಕ್ಯಾಂಪ್ ಹಾಕ್ತಿದ್ದಾರೆ, ಅಂದರೆ ಫೈಯರ್ ಹಾಕಿದ್ದಾರೆ.
ಯೂಶನ್ ಗೊತ್ತೇ ಇಲ್ವಾ ನನ್ಗೆ?
ಎಲ್ಲರೂ ನೈಟ್ ಎಂಜಾಯ್ ಮಾಡೋಣ ಅಂತ ಹೇಳ್ತಿದ್ದೀವಿ. ಅದಕ್ಕೆ ಕ್ಯಾಂಪ್ ಹಾಕಿದ್ದಾರೆ, ಚಳಿ ಆಗುತ್ತೆ ಅಂತ. ನೋಡಿ, ನಾನು ಸ್ವೆಟರ್ ವೇರ್ ಮಾಡಿದ್ದೀನಿ, ಅಪ್ಪ ಚಳಿ ಆಗುತ್ತೆ ಅಂತ. ತೋರಿಸ್ತೀನಿ ಬನ್ನಿ.
ಏ ಅಮ್ಮ, ಡಿಸ್ಟೆನ್ಸ್ ಹೀಗಿರ್ಬೇಕು, ನೀನ್ ಹಿಂಗ್ ಬಂದ.
ಅದೇ ಹಿಂಗೆ. ಹಾಯ್ ಗಾಯ್ಸ್, ಮತ್ತೆ ಮುಂದೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
Hi guys, hi guys.
Hi guys,
And it will be straight, not a curve, okay?
ಎಲ್ಲರೂ ನೈಟ್ ಕ್ಯಾಂಪ್ ಹಾಕ್ತಿದ್ದಾರೆ. ನೋಡೋಣ ಬನ್ನಿ ಹೆಂಗ್ ನಡೀತಿದೆ ತಯಾರಿ ಅಂತ. ನೋಡಿ ಅಲ್ಲಿ ಹೆಂಗೆ ಫೈಯರ್ ಹಾಕ್ತಿದ್ದಾರೆ ಫೈರ್ ಕ್ಯಾಂಪ್ನ. ಹೋಗೋಣ ಎಲ್ಲರೂ ಅಲ್ಲಿಗೆ ಗಾಯ್ಸ್. ಮತ್ತೆ ಪಾರ್ಟಿ ಮಾಡಿ ಫೈರ್ ಕ್ಯಾಂಪ್ ಅಂತೂ ಸಖತ್ತಾಗಿ ನಡೀತಿದೆ.
ಏ ಇಲ್ಲ ಕಣೆ, ಹೆಂಗ್ ಹಿಡಿದ ಅಳ್ತೀನಿ ಕಣೆ.
ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಆಮೇಲೆ ಫೈರ್ ಕ್ಯಾಂಪ್ ಎಲ್ಲ ನಡೆಸ್ಬೇಕಾದ್ರೆ ನಾನು ಮತ್ತೆ ಯೂಟ್ಯೂಬ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಸ್ವಲ್ಪ ಎಂಜಾಯ್ ಮಾಡೋಕೆ ಹೋಗೋಣ ಅಂತ ಹೋಗ್ತಿದ್ದೀನಿ. ಇವರಿಬ್ಬರು ನೋಡಿ ಹೆಂಗೆ ಮಾತಾಡ್ತಿದ್ದಾರೆ.
ಆಯಿತಾ? ನಾನು ಅಲ್ಲಿ ಎಂಜಾಯ್ ಮಾಡಿ ಬಂದಾದಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ thanks ಹೇಳ್ತಾ, ಹಂಗೆ ತುಂಬ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತುಂಬ ತುಂಬ ಮಾಡಿ. ಮತ್ತೆ ಬಂದು ಜಾಯ್ನ್ ಆಗ್ತೀನಿ, ಎಲ್ಲರೂ ವೈಟ್ ಮಾಡ್ತೀನಿ. ಇಲ್ಲಿಗೆ ನನ್ನ ಮಿನಿ ಬ್ಲಾಗ್ನ ಸಾರಿ ಬ್ಲಾಗ್ನ ಇಲ್ಲಿಗೆ ಲಾಸ್ಟ್ ಮಾಡ್ತಿದ್ದೀನಿ. ಎಲ್ಲರೂ ನೋಡಿದ್ದಕ್ಕೆ thanks ಹೇಳ್ತಾ ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಬಾಯ್ ಬಾಯ್, ಗುಡ್ ನೈಟ್.